ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಏನು ದೌರ್ಜನ್ಯ ನಡೀತಾ ಇದೆ, ಅಲ್ಲಿನ ಅಲ್ಪಸಂಖ್ಯಾತರ ಮೇಲೆ ನಡೀತಕ್ಕಂಥ ದೌರ್ಜನ್ಯಗಳನ್ನ ಇವತ್ತು ಖಂಡಿಸಿ ಇವತ್ತು ಇವತ್ತು ಹೋರಾಟ ನಡೀತಾ ಇದೆ. ನಾವು ಅಲ್ಲಿನ ಬಾಂಗ್ಲಾದೇಶದ ಹಿಂದೂಗಳಿಗೆ ರಕ್ಷಣೆ ಕೊಡಬೇಕು ಮತ್ತೆ ನೈತಿಕವಾದಂತ ಧೈರ್ಯ ತುಂಬಬೇಕಂತಕ್ಕಂಥ ದಿಕ್ಕಿನಲ್ಲಿ ಇವತ್ತಿನ ಹಿಂದೂ ಸಮಾಜ ಎಚ್ಚೆತ್ತುಕೊಳ್ಳೋದಾದ್ರೆ ಕಷ್ಟ. ಅದರಲ್ಲಿ ವಿಶೇಷವಾಗಿ ಇಲ್ಲಿ ಮುಸಲ್ಮಾನರು ನಮ್ಮಲ್ಲಿ ಬಹಳ ಜನ ಬಂದಿದ್ದಾರೆ. ಇವತ್ತು ಇಲ್ಲಿ ಬಂದಿರೋ ಉದ್ದೇಶ ನಾವೆಲ್ಲ ಭಾರತೀಯರು, ನಾವು ಹಿಂದೂಗಳು, ಅಣ್ಣ ತಮ್ಮಂದಿರು ನಾವು ಅನ್ನೋ ಭಾವನೆಯಿಂದ ಬಂದಿದ್ದಾರೆ. ಅವರೆಲ್ಲರೂ ಇವತ್ತು ಈ ಬಾಂಗ್ಲಾದಲ್ಲಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯಗಳ ವಿರುದ್ಧವಾಗಿ ಧ್ವನಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಹಿಂದೂ ಧರ್ಮದ ಅಲ್ಲಿನ ಮುಖಂಡರುಗಳ ಮೇಲೆ ಸುಳ್ಳು ಕೇಸ್ಗಳನ್ನ ಹಾಕಿ ಭಯೋತ್ಪಾದಕರ ರೀತಿಯಲ್ಲಿ ಅವ್ರನ್ನ ಜೈಲಲ್ಲಿ ಇಡುವಂತದ್ದು, ಮತ್ತೆ ಅವ್ರು ಎಲ್ಲಿದ್ದಾರೆ ಕೋರ್ಟಲ್ಲಿನೂ ನ್ಯಾಯ ಸಿಗದೆ ಇರ್ತಕ್ಕಂಥ ಅನಾಗರಿಕ ಸಂಸ್ಕೃತಿಯನ್ನ ನಡೆಸ್ತಾ ಇರ್ತಕ್ಕಂಥ ಬಾಂಗ್ಲಾ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ಬೇಕು. ಕೇಂದ್ರ ಸರ್ಕಾರ ಕೂಡಲೇ ಇದ್ರ ಬಗ್ಗೆ ಒಂದು ವಿಶೇಷವಾದಂತಹ ಒಂದು ಜವಾಬ್ದಾರಿಯನ್ನ ತಗೊಂಡು ಅಲ್ಲಿನ ಜನತೆಗೆ ರಕ್ಷಣೆ ಕೊಡ್ಬೇಕು. ಈಗಾಗಲೇ ಟ್ರಂಪ್ ಅವರು, ಅಮೆರಿಕ ಅಧ್ಯಕ್ಷರು, ಈಗಾಗಲೇ ಬಾಂಗ್ಲಾದೇಶದ ಘಟನೆಯ ಬಗ್ಗೆ ಖಂಡಿಸಿದ್ದಾರೆ. ಅವರನ್ನು ಸಹ ಹಿಂದೂಗಳ ಪರವಾಗಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತು ಹಿಂದೂಗಳಿಗೆ ರಕ್ಷಣೆ ಮಾಡ್ತಕ್ಕಂಥ ಎಲ್ಲ ಸಂಘಟನಾ ಕಾರ್ಯಕರ್ತರಿಗೂ ನಾನು ಅಭಿನಂದಿಸಿ, ಇವತ್ತು ದೇಶದ ದೇಶದಿಂದ ಬಾಂಗ್ಲಾದೇಶದ ಆ, ಹಿಂದೂಗಳ ಪರವಾಗಿ ನಾವು ಅವರಿಗೆ ಶಾಂತಿಯನ್ನ ಕೊಡಬೇಕಂತಕ್ಕಂಥ ಮಾತನ್ನ ಹೇಳ್ತೇವೆ.
ರಾಜ್ಯಾಧ್ಯಕ್ಷರೇ, ಹಿಂದೂಗಳಲ್ಲಿ ಸೌಹಾರ್ದತೆ ಇದೆ, ಎಲ್ಲಾ ಜಾತಿ ಧರ್ಮಗಳ ಒಗ್ಗೂಡಿಸಿ ಹೋಗೋ ಮನೋಭಾವ ಇದೆ. ಇತರ ಜಾತಿಗಳಲ್ಲಿ ಕಮ್ಮಿ ಅಂತ ಅನ್ಸುತ್ತಾ?
ಅಲ್ಲ, ಈಗ ಹಿಂದೂಗಳಲ್ಲಿ ನಾವೆಲ್ಲ ಒಂದು ಅನ್ನೋ ಭಾವನೆಯಿಂದ ನಾವೆಲ್ಲ ಇದೀವಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಧರ್ಮವನ್ನ ಬಹಳ ಪ್ರೀತಿಯಿಂದ ಅಪ್ಕೊಂಡಿದ್ದಂತವ್ರು. ಅವರು ಅವತ್ತಿನ ಕಾಂಗ್ರೆಸ್ಸಿನ ಸರ್ಕಾರ, ಕಾಂಗ್ರೆಸ್ ಅಲ್ಲಿ ನಾಯಕರುಗಳು ಹಿಂದೂಗಳ ಬಗ್ಗೆ ಅಸಹ್ಯ ತೋರಿಸಿದಂತದ್ದು. ಅಂಬೇಡ್ಕರ್ ಅವರು ಹೇಳ್ತಾರೆ, ನಾನು ಹಿಂದುವಾಗಿ ಹುಟ್ಟಿ ಹಿಂದುವಾಗಿ ಸಾಯಲ್ಲ ಅಂತ. ಆದ್ರೆ ಇಪ್ಪತ್ತು ವರ್ಷ ಕಾಯ್ತಾರೆ. ಮೂವತ್ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಹೇಳ್ತಾರೆ, ಐವತ್ತಾರಲ್ಲಿ ಅವರು ಬೌದ್ಧ ಧರ್ಮಕ್ಕೆ ಹೋಗ್ಬೇಕಾದ ಅನಿವಾರ್ಯತೆಯನ್ನ ಕೊಟ್ಟಂತವ್ರು ಇದೇ ನಮ್ಮ ಕಾಂಗ್ರೆಸ್ಸಿನ ಮುಖಂಡರುಗಳು. ಅಂಬೇಡ್ಕರ್ ಅವರಿಗೆ ಗೌರವ ಕೊಟ್ಟಿದ್ದಿದ್ರೆ, ಯಾವತ್ತು ಅವ್ರನ್ನ ತಡೆದಿದ್ರೆ ಅವರು ಬೌದ್ಧ ಧರ್ಮಕ್ಕೂ ಹೋಗ್ತಾ ಇರ್ಲಿಲ್ಲ. ಇವತ್ತು ನೋಡಿ, ಇಲ್ಲೇ ನಾವು ಪಕ್ಕದಲ್ಲಿ ಗಾಂಧಿನಗರದಲ್ಲಿ ಬೌದ್ಧ ವಿಹಾರ ಇದೆ. ಆ ಬೌದ್ಧ ವಿಹಾರದಲ್ಲಿ ಯಾವತ್ತೂ ಅಂಬೇಡ್ಕರ್ ಜಯಂತಿ ಮಾಡೋದಿಲ್ಲ, ಅಂಬೇಡ್ಕರ್ ಬಗ್ಗೆ ಚಿಂತನೆ ಮಾಡೋದಿಲ್ಲ. ಆದ್ರೆ ನವಬೌದ್ಧರು ಅಂತ ಒಂದು ಗುಂಪು ಬೌದ್ಧರು ಬೌದ್ಧರು ಅಂತಕ್ಕಂಥ ಮಾತನಾಡ್ತಕ್ಕಂಥದ್ದು ಅದು ಆಗ್ತಾ ಇದೆ. ಇವತ್ತು ನಾವೆಲ್ಲ ಹಿಂದೂಗಳು ಬೌದ್ಧರು ಎಲ್ಲ ಒಂದೇ ಆದ್ರೂ ಇವತ್ತು ಬಾಂಗ್ಲಾದಲ್ಲಿ ಆಗ್ತಕ್ಕಂಥ ಘಟನೆಗೆ ನಾವು ಖಂಡಿಸ್ತೇವೆ.